ಹಾಯ್ ಫ್ರೆಂಡ್ಸ್ ಗಾನವಿ ಕಿಚನ್ಗೆ ಸ್ವಾಗತ ಎಲ್ರು ಹೇಗಿದ್ದೀರಾ ಚೆನ್ನಾಗಿದೀರಾ ಅನ್ಕೋತೀನಿ ಇವತ್ತಿನ ರೆಸಿಪಿ ರಸಮ್ ಹೇಗ್ ಮಾಡೋದು ನೋಡೋಣ ಬನ್ನಿ ನೀವೇನಾದ್ರೂ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡಬಹುದು ಇದೇ ತರ ಈಜಿ ರೆಸಿಪಿಗೋಸ್ಕರ ಕಾಯ್ತಿದ್ರೆ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ ಆಲ್ ಅಂತ ಕ್ಲಿಕ್ ಮಾಡಿ ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು ನೋಡಿ ರಸಮ್ಮು ಎಷ್ಟು ಸೂಪರ್ ಆಗಿದೆ ಹೇಗೆ ಮಾಡೋದು ನೋಡೋಣ ಬನ್ನಿ ಇವಾಗ ನಾನು ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಇದಕ್ಕೆ ಎರಡರಿಂದ ಮೂರು ಗ್ಲಾಸ್ ಅಷ್ಟು ನೀರು ಸೇರಿಸ್ಕೊಂತ ಇದ್ದೀನಿ ನೋಡಿ ಇವಾಗ ನೀರು ಹಾಕ್ಕೊಂಡಿದ್ದಾಯ್ತು ನೀರು ಬಿಸಿ ಆಗಬೇಕು ಲಿಡ್ ಓಪನ್ ಮಾಡಿ ನೋಡಿ ನೀರು ಬಿಸಿ ಆಗಿದೆ ನಾನು ಇಲ್ಲಿ ಆರರಿಂದ ಏಳು ಟೊಮೊಟೊ ತೊಗೊಂಡಿದ್ದೀನಿ ಟೊಮೊಟೊ ನೀರು ಬಿಸಿ ಆದಮೇಲೆ ಟೊಮೊಟೊ ಸೇರಿಸ್ಕೊಬೇಕು ಫ್ರೆಂಡ್ಸ್ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಎಂಡವರೆಗೂ ನೋಡಿ ನೋಡಿ ಇವಾಗ ಟೊಮೊಟೊ ಎಲ್ಲ ಸೇರಿಸ್ಕೊಂಡಿದ್ದಾಯಿತು ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊತಾಯಿದ್ದೀನಿ ನೀಟಾಗಿ ಹುಣಸೆಹಣ್ಣೆಲ್ಲ ತೊಳೆದು ಸೇರಿಸ್ಕೊತಾ ಇದ್ದೀನಿ ನೋಡಿ ಇಷ್ಟು ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಸಾಕು ಇವಾಗ ಚೆನ್ನಾಗಿ ಟೊಮೊಟೊ ಬೇಯೋಕ್ಕೆ ಬಿಡಬೇಕು ನೋಡಿ ಈ ಥರ ಚೆನ್ನಾಗಿ ಬೆಂದಿದೆ ಟೊಮೊಟೊ ನಾನಿಲ್ಲಿ ಹುಣಸೆ ಹಣ್ಣು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟು ಹಾಕ್ಕೊಂಡ್ರೆ ಸಾಕು ಈ ಥರ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನಿಲ್ಲಿ ಒಂದು ತಟ್ಟೆಗೆ ತೆಗ್ದಿಕ್ಕೊತಾ ಇದ್ದೀನಿ ಇದು ಸ್ವಲ್ಪ ತಣ್ಣಗಾಗಬೇಕು ನೋಡಿ ಈ ಥರ ಒಂದು ತಟ್ಟೆಗೆ ತೆಗೆದಿಕೊಂಡ್ರೆ ಟೊಮೊಟೊ ಬೇಗ ತಣ್ಣಗಾಗುತ್ತೆ ಬೇಗ ಮೇಲೆ ನಾವು ಮಿಕ್ಸಿಲಿ ರುಬ್ಕೊಬೋದು ನೋಡಿ ಈ ಥರ ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊತಾ ಇದ್ದೀನಿ ನೋಡಿ ಒಂದು ತಟ್ಟೆಗೆ ಎಲ್ಲ ಒಂದು ಐದರಿಂದ ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು ಫುಲ್ಲು ತಣ್ಣಗಾದ್ಮೇಲೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ ನೋಡಿ ಈ ಥರ ಟೊಮೊಟೊ ಎಲ್ಲ ತಣ್ಣಗಾದ್ಮೇಲೆ ಸೇರಿಸ್ಕೊಬೇಕು ಇಲ್ಲಾಂದರೆ ನಾವು ಮಿಕ್ಸಿ ಆನ್ ಮಾಡಿದಾಗ ಫುಲ್ಲು ಎಗರು ಬಿಡುತ್ತೆ ಆಚೆ ಎಲ್ಲ ಬಂದ್ಬಿಡುತ್ತೆ ನೋಡಿ ಟೊಮೊಟೊ ಎಲ್ಲ ಸೇರಿಸ್ಕೊಂಡಿದ್ದಾಯ್ತು ನಾನು ಹುಣಸೆಹಣ್ಣು ಹಾಕಿದ್ನಲ್ಲ ಟೊಮೊಟೊ ಬೇಯುವಾಗ ಆ ನೀರನ್ನೆಲ್ಲ ಸ್ವಲ್ಪ ಬಗ್ಗಿಸಿ ಲಾಸ್ಟಲ್ಲಿ ಹುಣಸೆ ಹಣ್ಣು ಇರುತ್ತೆ ಅದನ್ನು ಬಗ್ಸ್ಕೊಬೇಕು ಈ ಥರ ಸಣ್ಣಗೆ ರುಬ್ಕೊಬೇಕು ನಾನಿಲ್ಲಿ ನೀರೇನು ಸೇರಿಸ್ಕೊಂಡಿಲ್ಲ ಹಂಗೆ ರುಬ್ಕೊಂಡಿರೋದು ನೋಡಿ ಮಿಕ್ಸಿ ಜಾರಲ್ಲೆಲ್ಲ ರುಬ್ಕೊಂಡಿದ್ದಾಯ್ತು ಇವಾಗ ನಾನು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ ಇವಾಗ ಟೊಮೊಟೊ ಎಲ್ಲ ಬೇಯಿಸಿದ್ವಲ್ಲ ಅದೇ ನೀರನ್ನೇ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದನ್ನು ಒಗ್ಗರಣೆ ಮಾಡ್ಕೊಬೇಕು ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಕ್ಕೊಂಡಿದ್ದೀನಿ ಪಾತ್ರೆ ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಬೇಕು ಸಾಸಿವೆ ಎಲ್ಲ ಸ್ವಲ್ಪ ಚಟಪಟ ಅಂತ ಸಿಡ್ದು ಆದಮೇಲೆ ನಾನಿಲ್ಲಿ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಅದನ್ನು ಸ್ವಲ್ಪ ಜಜ್ಜಿ ರೆಡಿ ಮಾಡ್ಕೊಂಡಿದ್ದೀನಿ ಇದು ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿ ಹಾಕಬೇಕು ಒಂದು ಮೂರಿಂದ ನಾಲ್ಕು ಒಣಗಿನ ಮೆಣಸಿಂಗ್ಗೆ ಹಾಕ್ಕೊತಾ ಒಂದು ಸ್ವಲ್ಪ ಕರ್ಬೇನ ಸೊಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ ಈ ಥರ ಒಗ್ಗರಣೆ ಮಾಡ್ಕೊಬೇಕು ಎಣ್ಣೆ ಸಾಸಿವೆ ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಒಣಗಿದ ಮಿರ್ಸಿನ್ಗೆ ಹಾಕೊಂಡಿದ್ದೀನಿ ಈ ಥರ ಬೆಳ್ಳುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಟೊಮೊಟೊ ಹುಣ್ಸೆಹಣ್ಣೆಲ್ಲ ರುಬ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಬೇಕು ನೋಡಿ ಈ ಥರ ನಾವು ಒಗ್ಗರಣೆ ಮಾಡ್ಕೊಂಡಿರೋ ಪಾತ್ರೆಗೆ ಈ ಥರ ಸೇರಿಸ್ಕೊಬೇಕು ಈ ಥರ ಸೇರಿಸ್ಕೊಂಡು ಎಲ್ಲ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಮಗೆ ಇನ್ನೂ ಸ್ವಲ್ಪ ಉಳಿದಿರೋ ನೀರನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸೇರಿಸ್ಕೊಬೇಕು ನಾನಿಲ್ಲಿ ಇನ್ನೂ ಒಂದು ಗ್ಲಾಸ್ ಅಷ್ಟು ಎಕ್ಸ್ಟ್ರಾ ನೀರು ಸೇರಿಸ್ಕೊಂತ ಇದ್ದೀನಿ ನೋಡಿ ಒಂದು ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದಾದ್ಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ ರಸಮು ಸ್ವಲ್ಪ ನೀರಂಗೆ ಇರಬೇಕು ಅದಕ್ಕೆ ಇನ್ನೂ ಒಂದು ಗ್ಲಾಸ್ ನೀರು ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ದೀನಿ ಒಂದು ಸಿಟಿಕೆ ಅರಿಶಿನ ಹಾಕಿ ಅಡುಗೆ ಅರಿಶಿನ ನೀಟಾಗಿ ಈ ಥರ ಸಲ ಮಿಕ್ಸ್ ಮಾಡ್ಕೊಬೇಕು ನೋಡಿ ಇವಾಗ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು ಕುದಿಯೋ ಟೈಮಲ್ಲಿ ನಾವು ಒಂದು ಅರ್ಧ ಸ್ಪೂನಷ್ಟು ಮೆಣಸು ಪುಡಿ ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಬೇಕು ನೋಡಿ ಅರ್ಧ ಸ್ಪೂನು ಮೆಣಸು ಪುಡಿ ಹಾಕಿದ್ದಾಯಿತು ಇವಾಗ ಒಂದು ಅಷ್ಟು ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ ಇದು ಹಾಕಿದ್ದಾದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್ ಈ ಥರ ರಸಮ್ ಮಾಡೋದ್ರಿಂದ ನಮಗೆ ಕೋಲ್ಡು ಕೆಮ್ಮು ಏನಾನ ಇದ್ರೆ ನಾವು ಇದರಲ್ಲಿ ಊಟ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ ನಾವು ಇದನ್ನು ಒಂದು ಗ್ಲಾಸ್ ಅಷ್ಟು ಕುಡಿಬೋದು ಫ್ರೆಂಡ್ಸ್ ಈ ರಸಮಂತೂ ಚಳಿಗಾಲದಲ್ಲಿ ತುಂಬಾ ಬೆಸ್ಟು ಈ ಥರ ಮಾಡ್ಕೊಳ್ಳಿ ಒಂದು ಸಲ ನೋಡಿ ಇವಾಗ ನಾನು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ ನೋಡಿ ಈ ಥರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಸಲ ಮಿಕ್ಸ್ ಮಾಡ್ಕೊಳ್ಳಿ ಈಗ ರಸಂ ರೆಡಿ ಆಗುತ್ತೆ ನೋಡಿ ರಸಮ್ ರೆಡಿ ಆಯಿತು ನಾನು ಈಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಲಿಡ್ಡು ಕ್ಲೋಸ್ ಮಾಡ್ತಾಯಿದ್ದೀನಿ ಸರ್ವ್ ಮಾಡೋಣ ಬನ್ನಿ ಇವಾಗ ನೋಡಿ ಈ ರಸಮ್ ಅಂತೂ ತುಂಬ ರುಚಿಯಾಗಿ ಬಂದಿದೆ ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಬಿಸಿ ಬಿಸಿ ಅನ್ನಕ್ಕೆ ರಸಮ್ ಹಾಕ್ಕೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ ಓಕೆ ಫ್ರೆಂಡ್ಸ್ ಇದಾಗಿತ್ತು ಇವತ್ತಿನ ವಿಡಿಯೋ ಈ ವಿಡಿಯೋ ಎಂಡವರೆಗೂ ನೋಡಿದಿರ ಅಂದ್ಕೊತೀನಿ ಪ್ಲೀಸ್ ಒಂದು ಲೈಕ್ ಕೊಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು ಫ್ರೆಂಡ್ಸ್ ನೀವು ಇದೇ ಥರ ಈಜಿ ರೆಸಿಪಿಗೋಸ್ಕರ ಕಾಯ್ತೀರಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ರೆಸಿಪಿ ಇದೆ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಬಾಯ್